ಹಂಗಲ್ಲೇಪ, ಹಿಂಗ ಒಳಗ್ ಕುಂದ್ರಸಿ ಹಿಂಗ್ ತಾನೇ ಕುಂದಿರ್ತಾನ. ಸೋನಿ ಹಾಯ್. ಇಲ್ಲಿ ನೋಡ್ರಿ, ಓಂಕಾರ ಶ್ರೀ ಅವ್ರ ಪಪ್ಪ ಇಬ್ಬರಿಗಿನ ಮೇಕಪ್ ಮಾಡಾತಾರ. ಇವ್ರ ಇಬ್ರು ಅವ್ರಿಗೆ ಮಾಡಾತಾರ. ಹಲೋ ಫ್ರೆಂಡ್ಸ್, ಹಾಯ್. ಎಲ್ಲರೂ ಹೆಂಗದ್ರಿ? ನಾ ಅಂತ ಸೂಪರ್ ಆಗದೀವಿ. ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇಪ್ಪು ಇಪ್ಪು. ಇಲ್ಲಿ ನೋಡ್ರಿ, ಓಂಕಾರ ಶ್ರೀ ಅವ್ರ ಪಪ್ಪ ಇಬ್ಬರಿಗಿನ ಮೇಕಪ್ ಮಾಡಾತಾರ. ಇವ್ರ ಇಬ್ರು ಅವ್ರಿಗೆ ಮಾಡಾತಾರ. ಒತ್ತು ಒತ್ತು ಓಂಕಾರ.
ತೆಗದ ಬಿಡು, ಕೈ ಬಿಡು.
ನನ್ನ ಹ್ಞೂ ಹ್ಞೂ ಏ ನಂದಿ ಶ್ರೀ ಪಪ್ಪ, ನಮ್ಮ ಪಪ್ಪ ಅನ್. ಶ್ರೀ ಅನ್ನ,
ಹಾಯ್.
ಶ್ರೀ ಅನ್ನ, ಶ್ರೀ ನಮ್ಮ ಪಪ್ಪ ಅನ್ನ. ಶ್ರೀ ಏ ಪಪ್ಪ ನಂದ, ನಮ್ಮ ಪಪ್ಪ. ಅಯ್ಯ ನಮ್ಮ ಪಪ್ಪ. ಓ
ಏನು ಮಾಡತ್ತೀರಿ?
ಬರ್ರಿ ಫ್ರೆಂಡ್ಸ್, ನಾ ಹಬ್ಬಕ್ಕೆ ಬಡ್ಕೋಬೇಕ್ರಿ, ಬಡ್ಕೋ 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 ಮಾಡ್ಬೇಕ್ರಿ.
ಹ್ಞೂ ಹ್ಞೂ
ವಿಡಿಯೋ ಮಾಡಕ್ ತಯಾರಿಲ್ರಿ. ಒಂದಿಟ್ಟು ಒಂದೀಟರ ಯಾರು ಬಂದಾರ ಕುಂದಿರ್ತಾರ, ಏನಾರ ಯವ್ವ ಹಂಗ ಯವ್ವ ಹಿಂಗ ಮಾಡ್ತಾರ ವಿಡಿಯೋ ಅಂತ ನಾ ಅನ್ಕೊಂಡಿನಿ. ಮತ್ತ ಕೆಲಸ ಮಾಡಿ ಎರಡು ಹುಡುಗರು ಸಂಭಾಳ್ಸುದು ಮಮ್ಮಿಯರಂಗ ಆಗಲ್ರಿ ಅವ್ರಿಗೆ. ಸಂಭಾಳ್ಸೋದು ಸಂಭಾಳ್ಸ್ಕೋಬೇಕು, ಈ ಕಡೆ ಎಲ್ಲ ಕೆಲ್ಸನೂ ಮಾಡ್ಬೇಕು. ಇವ್ರೇನದ ಸೋಮ ಟಣ ಟಣ ಅಂತ ಆ ಕಡೆ ಈ ಕಡೆ ಅಜ್ಜಾಡಕತ್ತಿರ್ತಾರ. ಒಂದಿಟ್ಟು ವಿಡಿಯೋ ಮಾಡ್ಬೇಕ ಏನ, ಅವ್ರಿಗೆ ಏನಾರ ಅತ್ತೆಯರ ಜೊತೆಗೆ ಮಾತಾಡ್ಬೇಕು, ಏನೂ ಇಲ್ಲ ಒಟ್ಟ.
ಇದೇ ಅದಕ್ಕೆ
ಬೆಂಡಿಕಾಯಿ ಪಲ್ಯ ಮಾಡೀನ್ರಿ ಸದ್ದ, ಮುಲ್ಲಂಗಿದು.
ಅಲ್ಲಿ ಇದನ್ನೇನು ಮಾಡತ್ತಿ? ಪಲ್ಯ?
ಹ್ಮ್
ಆ, ಪಲ್ಯ ಸುಮ್ಮ ಹಂಗೆ ಹಚ್ಕೊಂಡ್ ತಿಂದ್ಬಿಡೋದು.
ಒಂದೊಂದ್ ಆದ್ರ ಮತ್ತೆ ಬೇಜಾರಾಗ್ಬಾರ್ದಲ್ಲ ಅಡಿಗೆ. ಅಯ್ಯೋ
ನೋಡ್ರಿ, ಇವಕ್ಕೆ ಏನಂತಾರ ನೋಡ್ರಿ, ನೀವೇ ಹೇಳ್ರಿ, ನಮ್ಮತ್ರ ಗೊತ್ತಿಲ್ಲ. ಫ್ರೈ ಮಸ್ತ್ ಹಾಕೋರಿ ಇವು.
ಈ ಕಡೆ ಗೋವಾದಾರ ತಿಂತಾರಂತ್ರಿ, ತಗೊಂಬಂದಾರ ಅವನ್ಯಾರ.
ಸ್ಲೈಸ್ ಕಟ್ ಮಾಡಿ ರವಾ ಹಚ್ಚಿ ಫ್ರೈ ಮಾಡಿದ್ರೆ ಮಸ್ತ್ ಆಗತ್ತೆ ರೀ, ಮಸಾಲೆ ಗಿಸಾಲೆ ಹಚ್ಚಿ.
ಹ್ಮ್
ಅಲ್ಲ, ಇಲ್ಲಿ ನಮ್ಮ ನೋಡಿ ಇಲ್ಲಿ.
ಅಬಾಬಾಬಾಬಾಬಾಬಾ. ಏ ಭಾರಿ ಆತಪ್ಪ ಸಿರಿ.
ಹಚ್ಚೋ ಅಕ್ಕ, ಹಚ್ಕೋ ಮುಖಕ್ಕೆ ಹಚ್ಚು ಸರಿ ಹಚ್ಚೋ. ಓಯ್ ಮಮ್ಮಿ ಅನ್ಬೇಕು.
ಬಾ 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 ಬಾ. ಹ್ಞೂ ಹ್ಞೂ ಸೂಪರ್ ಆಳ್ ನಾನು ನೋಡತ್ತೀನಿ ನೋಡತ್ತೀನಿ.
ಹಚ್ಚೋ ಹಚ್ಚೋ ಸರಿ ಹಚ್ಚೋ.
ಹ್ಞೂ ಹಚ್ಕೋ. ಹ್ಞೂ ವಾ ವಿಡಿಯೋ ಮಾಡಿ ತೋರ್ಸಲಿ ಪಪ್ಪ ತೋರ್ಸಿ ನೋಡ್ರಿ ಫ್ರೆಂಡ್ಸ, ನಮ್ಮ ಶ್ರೀ ಹೆಂಗೆ ಮಾಡ್ಯಾನ ಮಾತಾಡ ಮಾತಾಡ ಅಲ್ಲಿ ನೋಡಿ ನೋಡ್ರಿ ಫ್ರೆಂಡ್ಸ ಅನ್ನು, ನೋಡ್ರಿ ಫ್ರೆಂಡ್ಸ್ ರೀ ನೋಡ್ರಿ ನಾ ಹೆಂಗೆ ಮಾಡೀನ್ರಿ, ನೀವು ಮಾಡ್ರಿ ಅನ್ನು.
ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ, ಇಲ್ಲಿ ಹೇಳು, ಇಲ್ಲಿ ಹೇಳಿ. ನೋಡ್ರಿ ಫ್ರೆಂಡ್ಸ್ ಹೆಂಗೆ ಮಾಡೀನಿ ನಾನು ಜಾದು ಹೇಳ, ತೋರಿಸಿ ಇಲ್ಲಿ. ವಾವ್, I I I ಮುಲ್ಲಂಗಿ ಪಲ್ಯ, ಬೆಂಡೆಕಾಯಿ ಪಲ್ಯ.
ಮುಲ್ಲಂಗಿ ತಳ್ಸಾತೀನಿ ನೋಡ್ರಿ,
ಅಬ್ಬಾ.
ಮುಲ್ಲಂಗಿ ಪಲ್ಯ ಬೆಂಡೆಕಾಯಿ ಪಲ್ಯ ರೀ, ಮಸ್ತ್ ಟಮಾಟಿ ತಾ
ಮೂಲಂಗಿ ತಿನ್ಬೇಕಂತಾರಲ್ಲ, ಎದಕ್ಕೆ ಒಂದು ಚಲೋ ಅಂತ
ಮುಲ್ಲದಿ ಬರ್ತಾ ಮುಲ್ಲದಿ ಬರ್ಲಪ್ಪ ಇದಕ್ಕೆ
ಕಡಿಮೆ ಆಗತ್ತೆ.
ನಂಗೆ ಗೊತ್ತಿಲ್ರಿ, ಆದ್ರ ಮುಲ್ಲಂಗಿ ತಿನ್ಬೇಕ್ರಿ ಚಲೋ. ನಾವ್ ಎತ್ತಾನಕ್ಕೆ ಹಿಂಗೆ ಒಗ್ಗರಣೆ ಕೊಡಲ್ಲ ಸುಮ್. ಇವತ್ತ ಬೆಂಡೆಕಾಯಿ ಪಲ್ಯ ಒಂದ ಆಗೈತಿ ಸೈಡಿಗೆ, ಸಾರನು ಅಂತ ಪರಿ ಭಾಳ ಮಾಡಿಲ್ರಿ. ಯಾಕಂದ್ರ ಮತ್ತೆ ಸಂಜಿನಾಗ ಅವ್ರನ್ನು ಉಣ್ಣಾಕ್ ನೋಡಲ್ಲ, ಹೊರಗಡೆ ಹೋದ್ರಂದ್ರೆ ಏನಾರ ತಿಂದು ಬಂದ್ರ ಮುಂಜಾನೆ ಉಳಿದು ಬರೀ ಇದೇ ಆಗತ್ತಂತೇಳಿ ಭಾಳ ಮಾಡಕ್ ಹೋಗಿಲ್ಲ. ಅಟ್ಟ ಅಟ್ಟ ಮಾಡೀನಿ. ಪಲ್ಯ ತೀರ ಒಂದಾದ್ರ ಉಣ್ಣಾಕ್ ಚಂದ ಅನ್ಸಲ್ಲ ಅಂತೇಳಿ ಸುಮ್ ಸೈಡಿಗೆ ದಿನ ಇದನ್ನ ತಿಂದೀವ್ರಿ, ಮೆಂತ್ಯ ಪಲ್ಯ ಇದನ್ನ ಹಿಂಗೆ ಹಚ್ಕೊಂಡ್ ತಿಂದೀವಿ. ಇದು ಆದ್ರ ಜರ ಚಂದ ಅನ್ಸತ್ತ. ಮೆಣಸಿನ್ಕಾಯಿ ಹಾಕಿ ಒಂದೀಟ ಇದನ್ನ ಹಾಕಿ ಜೀರಿಗೆ ಬೆಳ್ಳುಳ್ಳಿ ಸಾಸ್ಮಿ ಹಾಕಿದ್ರ ಅಂತೇಳಿ ಹಾಕೇ ಇಲ್ಲ ಜೀರಿಗೆ ಬೆಳ್ಳುಳ್ಳಿ. ಅಯ್ಯ ಹಾಕಿನ ಹಾಕಿನಪ್ಪ. ತಲಿ ಎಲ್ಲ ಒಟ್ ಕಾ ಒಳಗ್ಲಿಂದ ರೀ, ಹೊರಗೆ ಕಾಣಕತ್ತಿಲ್ಲ. ನಾನು ನನಗ ಫೀಲ್ ಅನ್ಸಾಕತ್ಬಿಟ್ಟೈತಿ. ಎಲ್ಲ ಒಳಗ ನಂದು ಬಾಡಿ ಪಾರ್ಟ್ಸ್ಗಳು ನಡ್ಗಾಕತ್ತಾವ ಅನ್ನಂಗೆ ಆಕತ್ತೈತಿ.
ಸರಿ ತೋರಿಸಿ ಇಲ್ಲಿ ಮುಖ ಆಯ್ತಾ?
ಓ ಅಲ್ಲಿ ತೋರ್ಸಲಿ ಫ್ರೆಂಡ್ಸಿಗೆ ತೋರ್ಸು ನೋಡ್ರಿ ಫ್ರೆಂಡ್ಸ್ ಅಂತ.
ನೋಡ್ರಿ ಫ್ರೆಂಡ್ಸ, ನೀವು ಮಾಡ್ರಿ ಹಿಂಗನ ನಿಮ್ಮ ದೋಸ್ತರಿಗೆ ಹೇಳ. ವಾವ್, ಖಾಲಿ ಹಚ್ಚೋಣ.
ನೀನು ತಿಂತಿಲ್ಲ ಪಲ್ಯ ಅದನ್ನ.
ಹ್ಞೂ
ಮುಲ್ಲಂಗಿ ಎಳೆ ಹೋದವ್ರಿ, ಚಂದಾಗ ತಿಂದ್ರ ಅದೇ ಕರ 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 ಹಂಗ ತಿನ್ಬೋದು. ಸ್ವಲ್ಪ ಬಲ್ತು ಆದ್ರ ಒಂದ್ ಇಲ್ಲ ಒಂದೊಂದು ಎಳೆ ಒಂದ್ರು ಘನ ಘಾಟ್ ಇರ್ತಾವ, ಇವು ಘಾಟ ಇಲ್ಲ ನೋಡಪ್ಪು.
ಹ್ಞೂ
ಎಷ್ಟು ಚಂದ ಅನಸ್ತದ ತಿನ್ನಾಕ ನೋಡಿಲ್ಲ. ಸಾಕ್ರಿ ಈ ತುಳಿದು ಉಳಿಲೆ ಎಲ್ಲ ಮುಸುರಿ ಕಿತ್ತೂರಿ ಎಲ್ಲ ಹಂಗ ಬಿಟ್ಟಿರಿ. ಯಾಕಂದ್ರೆ ನೀರು ಬರಲ್ಲ, ಹಿಂದೆಲ್ಲ ಸ್ವಚ್ಛ ಮಾಡ್ಕೊಂಡಿದ್ರ ಅಕ್ಕಿತ್ತು, ನೀರು ಬರ್ಲಾರ್ದಕ್ಕ.
ಆಯ್ತಾ, ನಾ ಫ್ರೈ ಮಾಡಲೇ ಒಂದು ಅಡಿ ಒಂದು ಒಂದೆರಡು ಪೀಸ್.
ಹ್ಞೂ ನಾ ಅವ್ರಿಗೆ ಉಣಿಸ್ತೀನಿ ಈಗ. ಉಪ್ಪು ಹಾಕ್ತೀನಿ ಸ್ವಲ್ಪ
ಸರಿ, ಇದೊಂದು ಫ್ರೈ ಮಾಡ್ತೇನೆ ರೀ, ಬರ್ರಿ ನೋಡಾಕತ್ರಿ ಹೆಂಗೆ ಫ್ರೈ ಮಾಡ್ತೇನಂತ.
ನೋಡೋಣಂತೆ ಹ್ಯಾಂಗೆ ಫ್ರೈ ಮಾಡ್ತೀನಿ. ನನಗೆ ಒಂದ ಬಟಾಟಿದ ಹಾಕ್ಬಿಡು,
ಇದನ್ನು ತಿನ್ನಲ್ಲ ವೈ.
ಮೊದಲೇ ನನಗೇನು ಹೋಗ್ತಾ ಇರಲ್ಲ.
ಇಬ್ರು ಮಕ್ಕಳು ಪರ್ವಂತಿಕೆ ಆಡಾಕತ್ತಾರ. ಹ್ಮ್ ಹ್ಮ್ ತಿರುಗ ಹಂಗ ಸುತ್ತಾಕ್. ಹ್ಞೂ ಹಂಗಂಗ್ ತಿರುಗ್ರಿ.
ಹಂಗೆ ಅನ್ಬೇಡ, ಇದನ್ನ ಅನ್ಬೇಡ. ಮತ್ತು ಬಂದು
ನೋಡೋಣ ಶ್ರೀ ನೋಡ್ ಮಾಡ್ತಾನ.
ನೀ ಅನ್ನಕ ಮತ್ತು.
ಹ್ಮ್ ಮಾಡಿ ಚಂದಾಗ ಮಾಡು. ಹೆಂಗ್ ಮಾಡ್ತಾರ ನೋಡ, ಬಂದ್ ಮಾಡ್ತು.
ಮಲ್ಲ ಯುದ್ಧ, ಮಲ್ಲ.
ಹ್ಞೂ ಮಾಡ್ಸಿರಿ. ಅವ್ರ ಅವ್ರ ಹೆಂಗ್ ಮಾಡ್ತಾರ?
ಏಯ್, ಮಲ್ಲ ಯುದ್ಧ.
ಜಜ್ಜಿ ಮಾಡ್ಯಾರ. ಹ್ಞೂ ಮತ್ತೆ ಹ್ಞೂ ಹ್ಞೂ ಹ್ಞೂ
ಕನ್ನ ಚುಚ್ಚಿದೈತೆ ಮತ್ತ.
ಅದು ಡೇಂಜರ್. ಸುಮ್ ಕಟ್ಟಿಗೆರ ಪ್ಲಾಸ್ಟಿಕ್ ಅಂದಾರ ತಗೋಬೇಕಾಗಿತ್ತು. ಆಗಲೇ ಎದ್ರ ಬದ್ರ ನಿಂತ ಎಷ್ಟು ಚಂದ ಮಾಡಿದ್ರು. ಏ ಓಮ ಸಿರಿ ಬಾರ. ಹ್ಮ್
ಎಲ್ಲಿ ತಿಳ್ಕೊತಿಲ್ಲ, ಅಲ್ಲಿ ಮ್ಯಾಗ ಇದ್ದೀನಿ ಹೇಳ್ತಾನ.
ಹ್ಮ್ ಹ್ಮ್ ಮಾಡು ಕೊಡು. ಹತ್ತಿ ಬರ್ರಿ ಇಬ್ರು.
ಎಲ್ಲಿ ಅಪ್ಪ ಹೊಡಿತಾನ ತವ. ಹ್ಞೂ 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 ಹ್ಞೂ
ನೋಡಿಲ್ವಾ ಅವರು?
ಅಳಿ ಉಮ್ಮ, ಅಳಿ ಉಮ್ಮ.
ಮಲ್ಲ ಯುದ್ಧ, ಮಲ್ಲ ಯುದ್ಧ. ಹಾಕ್ ಹಾಕ್.
ಮಾಡ ಮಾಡು. ನೀರಂದ್ರೆ ಸಾಕು ಅವ್ರಿಗೆ.
ಅಮ್ಮ.
ಓ ಚಡ್ಡಿ ತೊಯ್ತಂತ ಮ್ಯಾಕ್ ಎತ್ಕೋತಾನ.
ಅಮ್ಮ, ಹಾಯ್ಕರ್.
ಓಮು ಹಾಯ್, ಓಮು ಹಾಯ್. ಮಣ್ಣು ಪಣ್ಣು ಹೋಗಿಬೇಡ ಯಾರ್ಗಿ.
ಲೇ ತೆಲುಗಾಗಿ ಮನ್. ನೀವ್ರು ಅವ್ರು ನೀವ್ರು ಬರ್ತೀನಿ.
ಓಲಾನು ನಾನು ಓಲಾ.
ಹ್ಞೂ, ಕರ್ಕೊಂಡು. ಹ್ಞೂ.
ಫ್ರೆಂಡ್ಸ ನೋಡ್ರಿ, ನಮ್ಮ ಮಮ್ಮಿ ಬಂದ್ರ ಒಂದ್ ಒಂಥರ ಮಜಾ ಬೇರೆ, ನಮ್ಮ ಅತ್ತಿಯರು ಬಂದ್ರ ಒಂಥರ ಮಜಾ ಬೇರೆ. ಯಾಕಂದ್ರ ಮಮ್ಮಿ ಇದ್ದಾಗ ಆರಾಮ್ ಫ್ರೀ ಇರ್ಬೋದು, ಅತ್ತಿಯರ್ ಇದ್ದಾಗ ಇರ್ಬೋದು, ಹಂಗೇನ್ ಇದಿಲ್ಲ. ಆದ್ರ ಅವ್ರ ನೀರೊಳಗ ಇಳಿ ಅಂದ್ರ ಒಲ್ಲ ಅನ್ನೋದು ಹಿಂಗೆಲ್ಲಾ ಮಾಡ್ತಾರ, ಅದೇ ಒಂದ್ ಸ್ವಲ್ಪ ಇದು ಅನ್ಸುತ್ತೆ. ಅವ್ರು ಇಳಿದ್ರ ನಾವ್ ಆರಾಮ್ ಫ್ರೀಯಾಗಿ ಇಳ್ಯಾಕ್ ಬರ್ತೈತಿ. ಓಯ್ ಒಳಗ ಐತ್ಲೇ, ಒಳ ಹುಳ ಐತ್ ನೋಡಿ, ಫೋನ್ ಹಿಡ್ಕೊಟ್ಟ. ಈ ಬೇಸ್ ಬಿಡಕ ಹುಡುಗರಿಗೆ ಇಲ್ಲ ನೀರಾಗ
ಸೊನ್ನೆ ಅಲ್ಲೇ ಆಡ್ರಿ.
ಒಟ್ಟ ಈ ಕಡೆ ಬರ್ಬೇಡ್ರಿ, ಅಲ್ಲೇ ಆಡ್ರಿ. ಹಾ ಆ ಹಗ್ಗ ದಾಟ ಕಡೆ ಹೋಗ್ಬೇಡ ಸೋ, ನೀನ್ ಎಲ್ಲಿ ಇರ್ತಿ ಅಲ್ಲೇ ಇರ್ತಾರ ಅವ್ರು.
ಹ್ಞೂ, ಹೋರಿ ಹೋರಿ.
ಕತ್ತಿ ಹಾಕೊಂಡ ನೋಡ್ತಿರ್ ನೀ ಅವ್ರನ್ನ ಸಣ್ಣ ಬಿಡ್ಬೇಡ.
ನಾ ನೋಡ್ತೈತಿ.
ಬರ್ರಿ ಕತ್ತಿ ಹಾಕೊಂಡ್ ಬರ್ರಿ. ಅವೆಲ್ಲ ಕರಿ ಅವ್ರು ಇರ್ತಾರ.
ನಾ ಅಲ್ಲೇ ಇರ್ತೀನ.
ಇದು ಇಟ್ಕೊಂಡು ಹಾಕಿ ಆ ಕಡೆ ಹೋಗ್ಬೇಕು. ಕತ್ತಿ ಹಾಕೊಂಡ್ಬಿಡ್ರಿ ನೀವು.
ಇಲ್ಲೇ ಇಲ್ಲೇ ಸೋನಿ, ಇಲ್ಲೇ ಆಡು. Fish fish. ಬರೇ ಸತ್ತಂಗೈತೆ ಅದು, ಸತ್ತಂಗೈತೆ. ಅಲ್ಲಿ ಹೊರಗಡೆ ಇತ್ತು.
ಅಲ್ಲ, ಏ ಹಿಡ್ಕೊ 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 ಹಿಡ್ಕೊರ ಹೇಳ್ತೀನಿ ಇಲ್ಲಿ.
ಸತ್ತದ ಅದು.
ಫ್ರೆಂಡ್ಸ್ ನೋಡ್ರಿ, ಇದು ಆ ಯೂಟ್ಯೂಬ್ ಒಳಗ ಶಾರ್ಟ್ ವಿಡಿಯೋದಾಗ ಬರ್ತೈತಲ್ಲ, ಹಾಣ ವಾಣ ಹುಯ್ ಹಾಣ ವಾಣ ಹುಯ್. ಮೊದಲು ಸಣ್ಣ ಸಣ್ಣ ಜೀವ ತೋರಿಸಿ ಆಮೇಲೆ ಅದು ಎಂತಿಂತ ದೊಡ್ಡ ದೊಡ್ಡ ಲಾರಿಗತಿ ಹಾಕಾವಲ್ರಿ ಅಂತದ್ ನೋಡ್ರಿ ಇಲ್ಲಿ. ಹಾಣ ವಾಣ ಹುಯ್ ಹಾಣ ವಾಣ ಹುಯ್, ಆಮೇಲೆ ದೊಡ್ಡ do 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 ನಿಮ್ಮ ಮಮ್ಮಿ ಮ್ಯಾಗ ಹೋಗಿ ತಗೋ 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 ತಗೋರ ತಗೋರ ಜಲ್ದಿ ತಗೋ.
ತೋ ಹಿಡ್ಕೊರಲ್ಲ ನೀ.
ಏ ನಾವಲ್ಪ ನೀ ಹಿಡ್ಕೊ, ನಾ ಬಿಡ ಬರ್ತೀನಿ. ತಗೋ ತಗೋ ತಗೋರ, ಹೋಗುತ್ತದು.
ತಡಿ, ಸಿರಿ ಎಲ್ಲದ?
ಸರಿ ನಾ ನೋಡ್ತೀನಿ, ಹಿಡ್ಕೊಲ್ಲ.
ಹೋಗಲ್ಲ ಅದಕ್ಕೆ. ಅಲ್ಲಿ ನೋಡು ಹೆಂಗೆ ಚಡ್ಡಿ ಕಳ್ದು ಅಡ್ಡಾಡ್ತಾನೆ.
ನಿಮ್ಮ ಮಮ್ಮಿ ಮ್ಯಾಗ ಹಾಕ್ಬೇಕು ಎಲ್ಲ.
ಹೋಯ್ತು ಹರ್ಕೊಂತ ಹೋಯ್ತು.
ಓ ನೀನ ಬರ್ತಾ
ಹೋರಿ ಈಸಾಡಕತ್ತಿಲ್ಲ ನೀವು?
ಇಲ್ಲ ನೋಡು, ಸುಮ್ ಕುಂತಾರ ನಾನ ಹಿಡ್ಕೊ ಹಿಡ್ಕೊ.
ಬೇರೆ
ಯಾವ ನೋಡ್ಬೇಕು ಮೊದಲು ನಾ ವಿಡಿಯೋ ಮಾಡ್ತಾ ಏನೂ ಅಲ್ಲ, ಹಿಡ್ಕೊ. ನನ್ ಮ್ಯಾಗ ಬೇಡ.
ನೀ ಹಿಡ್ಕೊ.
ಹ್ಮ್ ಹೋಗು ತಗೋ ಸಾಕು. ಏನೂ ಅಲ್ಲ ಬೇ, ಹಿಡ್ಕೊ. ಏನೂ ಅಲ್ಲ, ಹಿಡ್ಕೊ.
ಏನಲ್ಲ.
ಹಿಡ್ಕೋರಿ ಹಿಡ್ಕೋರಿ.
ಸಾಕ್ ಮಾಡಿ ಹೋಗ ಅಲ್ಲಿ ಹೋಗ.
ಸಿರಿ ಯಾಕೆ ಚಡ್ಡಿ ಬಿಚ್ಚಲ್ಲ? ಆ
ಹೆಂಗೆ ನೋಡಿ, ಇದೇ ದೊಡ್ಡದಾಗುತ್ತೆ ಹೆಂಗೆ.
ಹೌದನ?
ಹುಳ ಐತಿ ಹುಳ.
ಅಯ್ಯೋ ಕಿತ್ ತೆಗಿ, ಜೀವಂತ ಐತದ ಹುಳಾಗ ತೆಗಿ.
ಬರಲ್ಲ. ಇದೇ ದೊಡ್ಡ ಶಂಕ.
ಹೋಣ ಹೋಣ. ಹ್ಮ್
ಅಲ್ಲಿ ಹೋಗ್ಯಾರ ಅವರು.
ಇಲ್ಲ ಆಡ್ರಿ, ಇಲ್ಲೇ ಅದಾರ್ರಿ.
ಕುಂದ್ರಿ ಕುಂದ್ರಿ ಸುಮ್ಮ ಬೆನ್ ಕಟ್ ಕುಂದ್ರಿ, ಏನಾಗಲ್ಲ ಬರ್ರಿ.
ಓ ಬೇ ಸ್ವಲ್ಪ ಮೈ ಹಳವಾರ ಹೋಯ್ತು. ನಾ ಒಳಗಡೆ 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 ಹೋಗ್ರಿ, ಒಳಗಡೆ ಇನ್ನೂ ಸ್ವಲ್ಪ. ಅದು ಬಡಿಬೇಕ, ತೆರಿ ಬಂದು ಬಡಿಬೇಕು ರಪ್ಪ ಅಂತ. ಅಲ್ಲಿ ಅಲ್ಲಿ ಕುಂದ್ರಿ, ತೆರಿ ಬರಲ್ಲ ಕುಂದ್ರಿ ಇನ್ನೂ ಸ್ವಲ್ಪ. ಸೋನೆ ಅವ್ನ ಚಡ್ಡಿ ಇರೋದು. ಸೋನೆ ಹಾಯ್ ಮಾಡ ಸೋನಿ.
ನೀವು ಹೋಗಲ್ಲ.
ಏ ಏಯ್ ನೀರು.
ಹಂಗಲ್ಲೇಪ, ಹಿಂಗ್ ಒಳಗ್ ಕುಂದ್ರಸಿ ಹಿಂಗ್ ತಾನೇ ಕುಂದಿರ್ತಾನ. ಹಂಗ್ ಕುಂದ್ರಿಸಿದ್ರೆ ತಾನೇ ಹೋಗುತ್ತಾಳದು. ಅಮ್ಮ ಆಯ್ ಏ ಬಿಡ್ಲ ಸೋನಿ, ಬಿಡು. ಸೋನಿ ಏನ್ ಮಾಡಕತ್ತಿ? ಏ ಮುಂದೋಗ್, ನೀ ಮುಂದಾಗ ಹೋಗ್ ಮುಂದಾಗ.
ये देख पापा बुला रहे। देखो दोनों दोनों देखो, बायना में पानी खत्म हो गया है। कहाँ उधर कहाँ बहुत कम हो गया पानी। दोनों कैसे चल रहे हैं देख रहे हो? ये दोनों ये ये
ಸೋನಿ ಹಿಂಗ್ ಉಲ್ಟಾ ಕುಂದ್ರು, ಹಿಂಗ ಹಿಂಗ ಕೈ ಮಾಡು, ನೀರ್ ಮಾಡು. ಅದ್ರೊಳಗ್ ಕುಂದ್ರು. ಓಮ ಓಮರ್ ಕುಂದ್ರಿಸಿದ್ರಲ್ಲ ಆಗಲ್ಲ ಹಂಗ. ಸೋನಿ ಹಾಯ್. ಅಮ್ಮ ಓಮ ಇಧರ್ ದೇಖೋ ಬಾಬಾ. ಹಾಯ್
ಯಾವ್ದು?
ಸೋನಿ ಕೊಡು ಅಂದ್ ಕೊಡು.
ಗಿಡ ಹೋಗ್ಬಿಟ್ಟಿರಿ. ತೊಗೊಂಬರ್ರಿ, ಚಪ್ಪಲ್ ಹಾಕೊಂಬರ್ಬರ್ರಿ.
ಹಾ ಹ್ಮ್ ಬರ್ರಿ, ಓಂ ಬರ್ರಿ, ಹೊಸರು ಬಾ ಸಿರಿ. ಹಾಯ್ ಎಲ್ಲರೂ, ಬರೀ ಸದ್ಯ ನಾನು ಲಾಗ ಸ್ಟಾರ್ಟ್ ಮಾಡತ್ತೀನಿ. ಫುಲ್ ರಾತ್ರಿ ಟೈಮ್ದಾಗ ಅತ್ತೆಯರು, ಸ ಶ್ರೀಯರ ಪಪ್ಪ, ಶ್ರೀಯರು ಅಷ್ಟು ಮಲ್ಕೊಂಡಾರ ನೋಡ್ರಿ. ಈ ಟೈಮ್ದಾಗ ನಾನು ಲಾಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತ ಜಾಸ್ತಿ ದಿನ ಆದಮೇಲೆ ನೀರೊಳಗೆ ಇಳ್ದೀನಿ ನೋಡ್ರಿ, ಹಾಗಾಗಿ ದನಿ ಅದೆಲ್ಲ ಒಂದು ಸ್ವಲ್ಪ ಇದಾದಂಗೆ ಆಗತೈತಿ. ಇವತ್ತಿನ ಲಾಗ್ ಅಂತ ಹೆಂಗಿತ್ತಂತೆ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂತಂದ್ರೆ ಇವ್ರ ಅತ್ತೆಯರ ಹಿಂದೆ ಒಂದು ಸಲ ಬಂದಿದ್ರು ಅಂದ್ರೆ ಬೀಚ್ ಒಳಗೆ ಆಡಿದ್ರ, ಆದ್ರೆ ಅವಾಗ ಇನ್ನೊಬ್ರು ಅಂಟಿ ಬಂದಿದ್ರು, ಸಣ್ಣ ಅಂಟಿ ಅಂತ ಜೊತೆ ಅಂಟಿ ಅಂತೇಳಿ ಅವ್ರ ಜೊತೆಗೆ ಬಂದಿದ್ರು. ಅಷ್ಟು ನನಗೂ ಇದು ಇಲ್ಲ ರೀ, ಅಂದ್ರೆ ಎಷ್ಟು ಟೈಮ್ ಆಡಿದ್ವಿ ನಾವು ಅಂತೇಳಿ. ಇವತ್ತು ಸ್ವಲ್ಪ ಜಾಸ್ತಿನೇ ಅರ್ಧ ಗಂಟೆ ತಾಸು ಮ್ಯಾಗನ ನಾವು ಆಟ ಆಡಿದ್ವಿ, ಚಲೋ ಅನ್ನಿಸ್ತು. ನೀರು ಜಾಸ್ತಿ ಇದ್ದಿದ್ದಿಲ್ಲ, ಸ್ವಲ್ಪ ಹುಡುಗರಂತಿ ನಿಂತ ನೀರು ಬೀಚ್ ಒಳಗೆ ಯಾಕೋ ಗೊತ್ತಿಲ್ಲ. ನಾನು ಇಷ್ಟು ವರ್ಷದೊಳಗೆ ಇದೇ ಫಸ್ಟ್ ಅಷ್ಟು ಕಡಿಮೆ ನೀರು ನೋಡಿದ್ದು ಬೀಚ್ ಒಳಗೆ. ಅಂದ್ರೆ ಫುಲ್ ಪೂರ್ತಿ ಒಳಗೆ ನಾವೆಷ್ಟು ಸಲ ಹೋಗಿವಿ ಅಂದ್ರೆ ದಂಡಿ ಒಳಗೆ ಇಷ್ಟು ಒಳಗೆ ನಾವು ಎಂದೂ ಹೋಗೂ ಇಲ್ಲ, ಯಾಕಂದ್ರೆ ನೀರೇ ಇದ್ದಿಲ್ಲ. ಅಷ್ಟು ಹೋದ್ರೂ ಇಷ್ಟೇ ಒಂದಿಷ್ಟೇ ಮೊಣ್ಕಾಲು ಕೆಳಗೆ ಒಳಗೆ ಇದ್ವು ಇನ್ನೂ ನೀರು. ಅದ್ರೊಳಗೆ ಸುಮ್ಮ ಕುಂತ್ವಿ. ಅವರು ಈ ಕಡೆ ಮಮ್ಮಿ ಆದ್ರೆ ಫುಲ್ ಜಿಗಿದು ಅದು ಇದು ಮಾಡ್ತಾರೆ, ಅವ್ರು ಏನೂ ಮಾಡಲಿಲ್ಲ, ಸುಮ್ಮ ಈ ಥರ ಕುಂತಿದ್ರು. ನಾನೇ ಇದೆಲ್ಲ ಕೈ ಬೆನ್ನು ಅದು ನೋವ್ತಾವಂತಲ್ಲ, ಈ ಥರ ಬೆನ್ನು ಕೊಟ್ಟು ಕುಂತ್ಬಿಟ್ರೆ ಅದು ಅಲೆಗಳು ಬರ್ತಾವಂತ ಹೇಳಿದ್ನಿ. ಹಂಗೆ ಕುಂತಿದ್ರಿ. ಓಂಕಾರ ಶ್ರೀ ಅಂತ ಫುಲ್ ಎಂಜಾಯ್ ಮಾಡಿದ್ರು. ಆ ಜೊತೆಗೆ ನಾನು ಸೋನಿನ ಕರ್ಕೊಂಡು ಹೋಗಿದ್ನಿ, ಅವ್ರಿಗೆ ಹುಡುಗರಿಗೆ ಎಂಜಾಯ್ ಆಗ್ತೈತಿ, ಒಂದು ತಾಕ ಇರ್ತಾರ ಅಂತ ಹೇಳಿ ಕೇಸಿ. ಹಿಂಗಿತ್ತು ನೋಡ್ರಿಪ್ಪ ಇವತ್ತಿನ ಲಾಗ್ ಹಿಂಗಿತ್ತಂತೆ ಕಮೆಂಟ್ ಮಾಡಿ ಹೇಳ್ರಿ. ಏನೋ ಜಾಸ್ತಿ ಏನೇನೋ ವಿಡಿಯೋ ಮಾಡಬೇಕು ಅದು ಇದು ಅಂತ ಅಂದ್ಕೊಂಡಿದ್ನಿ, ಒಟ್ಟು ವಿಡಿಯೋ ಮಾಡೋಕ್ಕೆ ಆಗೋವಲ್ದು ನನಗೆ. ಮೇನ್ ರೀಸನ್ ಅಂದ್ರೆ ಅವ್ರ ಹುಡುಗರ ಅದ ಮಮ್ಮಿ ಇದ್ರ ಫೋನ್ ತೋರ್ಸ್ಕೊತಾ, ಇಲ್ಲಾಂದ್ರೆ ರಚಿತಾರ ಮನೆ ಕಡೆ ಮಮ್ಮಿಗೆ ಭಾಷೆನೂ ಬರ್ತೈತಿ, ಮುಂದೆ ಹೋಗೋದು ಅದೆಲ್ಲ ಮಾಡ್ತಿದ್ರು. ಅವ್ರು ಯಾರು ಮಾತಾಡ್ಸಿದ್ರು ಅತ್ತೆರಿಗೆ ರೆಸ್ಪಾನ್ಸ್ ಮಾಡೋಕ್ಕೂ ಬರೋದಿಲ್ಲ, ಮತ್ತು ಅವ್ರಿಗೆ ಹಿಂದೆ ತಿಳಿದ್ರು ಅಂತೇಳೆಲ್ಲ ಮಾತಾಡೋಕ್ಕೂ ಬರೋಂಗಿಲ್ಲ. ಹಾಗಾಗಿ ಅವ್ರ ಹುಡುಗರ್ನ ಕರ್ಕೊಳ್ಳೋದು ಇಲ್ಲೇ ಇಷ್ಟೇ, ಅವ್ರದ್ದು ಮಾತನ್ನು ಕೇಳಂಗಿಲ್ಲ ರೀ ಹುಡುಗರು. ಶ್ರೀ ಸ್ವಲ್ಪ ತಿಳುವಳಿಕೆ ಐತಿ ಕೇಳ್ತಾನ, ಓಂಕಾರರೇ ಆ ಕಡೆ ಈ ಕಡೆ ಇದನ್ನು ಮಾಡ್ತಿರ್ತಾನೆ. ಅದ್ರ ಜೊತೆಗೆ ಸ್ವಲ್ಪ ಹೇಳೋದು ಮತ್ತು ಕೆಲಸ ಮಾಡೋದು ನಂದು ಲೇಟ್ ಆಗಿಬಿಡ್ತೈತಿ. ಲಾಗ್ ಸ್ಟಾರ್ಟ್ ಮಾಡ್ಬೇಕು ಸ್ಟಾರ್ಟ್ ಮಾಡ್ಬೇಕು ಇಲ್ಲ ಅಡ್ಗೆ ಮಾಡ್ಬೇಕು ಲೇಟ್ ಆಗ್ತೈತಿ, ಬಟ್ಟೆ ತೊಳಿಬೇಕು, ಹಾಗಾಗಿ ದಿನ ಹಿಂಗೆ ಕಳ್ಯಾತೈತಿ. ನೋಡೋಣಂತ ನಾಳೆ ಹೆಂಗೆ ಸ್ಟಾರ್ಟ್ ಮಾಡ್ತೀನೋ ಗೊತ್ತಿಲ್ಲ. ಇವತ್ತಿನ ವಿಡಿಯೋಕ್ಕಂತೂ ಸಪೋರ್ಟ್ ಇರಲಿ. ಮತ್ತು ನಿನ್ನೆ ಹೇಳಿದ ವಿಡಿಯೋದೊಳಗೆ ಇವತ್ತು ಕಂಟಿನ್ಯೂ ಮಾಡತ್ತೀನಿ. ಏನಂದ್ರೆ ಅದು ಹುಡುಗಿ ನಮ್ಮ ಅಣ್ಣನ ಮಗಳು ಕಳ್ಕೊಂಡಿದ್ದ ಹುಡುಗಿ ಸಿಕ್ತ್ರಿ, ಫುಲ್ಲು ಖುಷಿ. ಅದು ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡಿದಾಗನೇ ಹೇಳ್ಬೇಕಿತ್ತು ನಾನು. ಲಾಗ್ ನಾನು ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ನಿ, ಈ ಟೈಮ್ದಾಗ ಇದ್ರೆ ಸರಿ ಅನ್ಸಲ್ಲ ಅಂತೇಳಿ ಬಿಟ್ಟೆ. ಯಾಕಂದ್ರೆ ಲಾಗ್ ಇವಾಗ ಎಂಡ್ ಮಾಡೋ ಟೈಮ್ದಾಗ ನೀವು ಅಂತ ಹೇಳಿದ್ರೆ ನನಗೂ ಚಂದ ಅನ್ಸುತ್ತೆ. ಆ ಹುಡ್ಗಿ ಹೆಂಗೆ ಸಿಕ್ಕಳಂದ್ರೆ ಅವರು ಮನ್ಯಾಗ ಏನು ಈ ಥರ ದವಾಖಾನಿಗೆ ಹೋಗ್ಯಾರ, ನಿನ್ನೆ ಹಾಸ್ಟೆಲ್ಗೆ ಬಿಟ್ಟು ಬಂದದ ಯಾಕೆ ಬಂದೆ ಅಂತೇಳಿ ಈ ಥರ ಬೇರೆದವರು ಅನ್ನನೇ ಹೆದರ್ಕೊಂಡು ಊರಿಗೆ ಹೋಗ್ಯಾಳ. ಅವ್ರದ್ದು ಮಮ್ಮಿ ತವ್ರ ಮನೆ ಆ ಕಡೆ ಇಂಡಿ ಸೈಡ್ ಲಚ್ಚಣ್ಣ ಅಂತೇಳಿ. ಅವ್ರ ಮಮ್ಮಿ ಯಾವಾಗ್ಲೂ ಅದು ಇಲ್ಲಿ ನಾಲ್ತೊಡಕ್ಕೆ ಬಂದ್ರೆ ಎಂಟೂವರೆ ಬಸ್ ರಾತ್ರಿ ಗುಲ್ಬರ್ಗ ಬಸ್ಸಿಗೆ ಹತ್ತೋದು ಗುಲ್ಬರ್ಗಲಿಂದ ಬರೋ ಬಸ್ ಮುಂದೆ ಇಂಡಿಗೆ ಹೋಗ್ತೈತಿ. ಆ ಬಸ್ಸಿಗೆ ಹತ್ತದಕ್ಕಿಂತ ತಲೆ ಒಳಗೈತಿ, ಸೀದಾ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ಬಸ್ ಹತ್ತಾಳ್ರಿ. ಇವಾಗ ಬಸ್ ಒಳಗೂ ಕಂಡಕ್ಟರ್ ಡ್ರೈವರ್ ಹೆಂಗಂದ್ರೆ ಆಧಾರ್ ಕಾರ್ಡ್ ಹಿಂದೆ ಕುಂತ ಸೀಟ್ ಸಿಗ್ಲಾರ್ದನೆ ಹಿಂದೆ ಕುಂತರು ಮುಂದೆ ಕುಂತರು. ಇವಾಗ ಆಧಾರ್ ಕಾರ್ಡ್ ಟಿಕೆಟ್ ತೊಗೊಳೋದು ಸ್ಟಾರ್ಟ್ ಆಗೈತನ ಹೆಣ್ಮಕ್ಳದ್ದು ಆಧಾರ್ ಕಾರ್ಡ್ ಫ್ರೀ ಅದಂತೇಳಿ ಅವ್ರ ಕೈಯಾಗ ಆಧಾರ್ ಕಾರ್ಡ್ ಅವ್ರದ್ದು ಕೊಟ್ಬಿಟ್ಟಿರ್ತಾರೆ. ಅವ್ರು ತೋರ್ಸೋಣ ಅವ್ರ ಟಿಕೆಟ್ ಅಲ್ಲೇ ಹರ್ದು ಕೊಟ್ಬಿಡ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ಅಷ್ಟು ಗೊತ್ತಾಗಿಲ್ಲ ಹುಡುಗಿ ಒಬ್ಬಾಕೆ ಬಂದಾಳೋ ಏನೋ ಅಂತೇಳಿ. ಹಿಂದೆ ಯಾರಾದ್ರೂ ಕುಂತಿರ್ಬೋದು, ಇಲ್ಲಿಂದ ಮುಂದಾದ್ರೆ ಟಿಕೆಟ್ ತೆಗಸ್ತಿರ್ಬೋದು ಅಂತೇಳಿ ಆ ಥರ ಅವ್ರು ಅನ್ಕೊಂಡಾರ. ಆಕಿ ಡೈರೆಕ್ಟ್ ಇಂಡಿ ಅಂತ ತಕ್ಷಣ ಅದು ಅವ್ರದ್ದು ಕಲ್ಪನೆನೂ ಬರಂಗಿಲ್ಲ, ಹಿಂದದಾರ ಮುಂದದಾರ. ಇವಾಗ ನಾವು ಖುಷಿ ನಾವೆಲ್ಲರೂ ಹೋಗೋ ಟೈಮ್ದಾಗ ಖುಷಿ ಕೈಯಾಗೂ ಆಧಾರ್ ಕಾರ್ಡ್ ಕೊಟ್ಟಿರ್ತೀವಿ, ಎಲ್ಲದಾರಮ್ಮ ಎಲ್ಲದಾರಮ್ಮ ಅಂತ ಕೇಳ್ತಿರ್ತಾರೆ. ಒಂದೇ ಟೈಮ್ದಾಗ ನಾವು ಆಧಾರ್ ಕಾರ್ಡು ನಾವು ಇಲ್ಲಿ ಕುಂತೀವಿ, ಅಲ್ಲೊಬ್ರು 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 ಅನ್ನೋನೆ. ಹಾಗಾಗಿ ಅವ್ರಿಗೆ ಕನ್ಫ್ಯೂಸ್ ಆಗೈತ್ರಿ. ನೆಕ್ಸ್ಟ್ ಇಂಡಿ ಬಂದರೂ ಕೂಡ ಹುಡುಗಿ ಇಳ್ಕೊಂಡಿಲ್ಲ ಅಲ್ಲಿ, ಹುಡುಗಿ ಇಳ್ಕೊಂಡಿಲ್ಲ. ನೆಕ್ಸ್ಟ್ ಕೇಳ್ಯಾರ್ರಿ ಹೆಂಗೆ ಏನು ಬೆಳಗ್ಗೆ ಅಂದ್ರೆ ಅದು ಸ್ವಲ್ಪ ರಾತ್ರಿ ನಶಿನಾಗ ಟೈಮ್ದಾಗ, ಇಲ್ಲಿಂದ ಎಂಟೂವರೆ ಅಂದ್ರೆ ಅಲ್ಲಿ ಇಲ್ಲಿ ಸ್ಟಾಪ್ ಮಾಡ್ಕೋತ ಹೋಗೋತ್ತಿಗೆ ಸ್ವಲ್ಪ ಟೈಮ್ ಆಗೈತಿ ನಶಿನಾಗ. ಅವಾಗ ಕೇಳ್ಯಾರ ಎಲ್ಲಾರು ಇಳ್ದಿಂದ ಹುಡುಗಿ ಇಳ್ದಿಲ್ಲ ಯಾಕಂತೇಳಿ, ಹಿಂಗೆ ಹಿಂಗೆ ಅಂತ ಹೇಳಿಂದ ಮತ್ತು ಆ ಹುಡ್ಗಿಗೆ ಫೋನ್ ನಂಬರ್ ಅದೆಲ್ಲ ಗೊತ್ತಲ್ಲ, ಅವರೆಲ್ಲ ಕೇಳಿ ಆ ಹುಡ್ಗಿಗೆ ಸ್ವಲ್ಪ ತಿನ್ನಿಸಿ ತಾವು ಇದನ್ನು ಮಾಡ್ಕೊಂಡು ಇದು ಮಾಡೋಷ್ಟೊತ್ತಿನ ಒಟ್ಟು ಬೆಳಗ್ಗೆ ಆಗೈತೆ ರೀ. ಬೆಳಗ್ಗೆ ಆಗಿಂದ ಅವ್ರು ಮತ್ತೆ ಫೋನ್ ಮಾಡಿ ಇಲ್ಲದಾಳ ಅಂತೇಳಿ ನನ್ನ ಬಸ್ ವಾಪಸ್ ನಾವು ಬಿಜಾಪುರ ಮ್ಯಾಗ ಅಷ್ಟೇ ಬರ್ತೀವಿ ಅಂತ ಹೇಳ ಅಲ್ಲಿ ಬಿಜಾಪುರದಾಗ ಏನು ನಮ್ಮ ಮಾಮದೇರು ಅವ್ರು ಇರೋದಲ್ಲ ಅವರೆಲ್ಲ ಅಂದ್ರೆ ಅವ್ರ ಮಮ್ಮಿ ತಮ್ಮ ಅವರೆಲ್ಲರೂ ಇಲ್ಲ ನಾವು ಇಲ್ಲೇ ಬರ್ತೀವಿ ರೀ ಕರ್ಕೊಂಡು ಹೋಗಕ್ಕೆ ಅಂತೇಳಿ ವಾಪಸ್ ಆ ಹುಡುಗಿಗೆ ಟಿಕೆಟ್ ತೆಗೆಸ್ಕೊಂಡು ಬಿಜಾಪುರ ತನಕ ಬಂದಿಂದ ಆ ಮನೆಯವ್ರ ಕೈಯಾಗ ಹುಡುಗಿನವರು ಒಪ್ಸ್ಯಾರ ನೋಡ್ರಿ. ಇದು ಖುಷಿ ಆಯ್ತು ಇವಾಗ. ಯಾಕಂದ್ರೆ ಇವಾಗಿನ ಕಾಲದಾಗ ಮನೆಯವ್ರನ್ನ ಬಾಜುದವ್ರನ್ನ ಯಾರನ್ನೂ ನಂಬೋಕೆ ಆಗಂಗಿಲ್ಲ. ಅದ್ರಾಗ ಹೆಣ್ಣು ಹುಡುಗಿ ಹೆಂಗೆ ಹೋಗೈತೋ ಏನೋ ಅಂತ ಮನೆಯವ್ರಿಗೆ ಎಷ್ಟು ಕಷ್ಟ ಆಗಬಾರ್ದು. ಈ ಕಡೆ ತಂದೆಗೆ ಹುಷಾರಿಲ್ಲ, ಈ ಕಡೆ ಮಗು ಈ ಥರ ಕಳ್ಕೊಂಡೈತೆ ಅಂತೇಳಿ ಇಡೀ ನಮ್ಮ ಮನೆ ಒಳಗೆ ಎಲ್ಲರೂ ಒಂಥರ ಹೆಂಗೋ ಆಗ್ಬಿಟ್ಟಿದ್ರು. ಖುಷಿ ಒಟ್ಟು ಆರಾಮ್ಸೆ ಸಿಕ್ಕಾಳ, ಆರಾಮದಾಳ ಅನ್ನೋದೇ ಒಂದು ದೊಡ್ಡ ಖುಷಿ. ಚಲೋ ಅದಾರ ಅವರು, ಕಂಡಕ್ಟರ್ ಡ್ರೈವರ್ ಚಲೋ ಅದಾರ, ಅವ್ರ ಕೈಗೆ ಸಿಕ್ಕಾರ ಅಂತೇಳಿ ಅವ್ರು ಫೋನ್ ಮಾಡಿ ಆ ಹುಡ್ಗಿಗೆ ನಂಬರ್ ಭಯಪಟ್ಟದ ಎಲ್ಲ ಅದ. ಶಾಣೆ ಅದಾಳ್ರಿ, ಐದನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಹುಡುಗಿ ಅಂದ್ರೆ ಸ್ವಲ್ಪ ತಲೆ ಇದ್ದೇ ಇರ್ತೈತಿ. ಹಿಂಗೆ ರೀ ಮತ್ತು ಬೈತಾರ, ನಮ್ಮ ಮನೆಗೆ ಯಾರೂ ಇಲ್ಲ ಒಳ್ಳೆ ಹಂಗೆ ಹಿಂಗೆ ಅನ್ನೋದೊಂದು ತಲೆ ಸೇರಿಕೊಂಡು ಹೋಗ್ಬಿಟ್ಟಿದ್ದಾಳೆ. ಆ ಥರನೂ ಧೈರ್ಯ ಇರಬಾರ್ದು ರೀ ಹುಡುಗರಿಗೆ. ಖುಷಿ ನೋಡ್ರಿ, ನಿನ್ನೆ ವಿಡಿಯೋದಾಗ ಬೇಜಾರಾಗಿ ಎಂಡ್ ಮಾಡಿದ್ದೆ, ಇವತ್ತು ಖುಷಿಲಿಂದ ಎಂಡ್ ಮಾಡಾಕತ್ತೀನಿ. ಮತ್ತೆ ನಾಳೆ ಸಿಗೋಣಂತ, ಬಾಯ್.